ಇವಾಗ ನಿಮಗೆ ಈ ಕಡೆ ಜಾಸ್ತಿಯಾಗಿ ಈ ಕಡೆ ಕಮ್ಮಿ ಆದರೆ ಅದು ಯಾವ ಥರ ಮಾಡಬೇಕು? ಈ ಕಡೆ ಎರಡು ಕಡೆ ಸಮಾನವಾಗಿ ಹೋಗ್ಬೇಕಂತ ಹೇಳಿದಿರಲ್ವಾ? ನಿಮಗೆ ಒಂದು ಡೌಟ್ ಬರ್ಬೋದು. ಸೇ ಫಾರ್ ಎಕ್ಸಾಂಪಲ್, ಇಲ್ಲಿ ಜಾಸ್ತಿ ಹೋಗಿ ಲೆಫ್ಟಿಂದ ಜಾಸ್ತಿ ಹೋಗಿ ಇಲ್ಲಿ ಜಾಸ್ತಿ ಕಮ್ಮಿ ಆಗ್ತಾಯಿದೆ. ಆವಾಗ ನೀವೇನು ಮಾಡಬೇಕಂದ್ರೆ ಇಲ್ಲಿಂದ ತಗೊಂಡು ಬೇಕು, ಇಲ್ಲಿ ಬಿಡಬೇಕು, ಮತ್ತೆ ಇಲ್ಲಿಂದನೇ ತಗೊಂಡು ಇಲ್ಲಿ ಬಿಡಬೇಕು. ನೋಡಿ, ಸೇ ಫಾರ್ ಎಕ್ಸಾಂಪಲ್ ಇಲ್ಲಿ ಕಮ್ಮಿ ಆಗಿದೆ ಅಂತ ತಿಳ್ಕೊಳ್ಳಿ, ರೈಟ್ ಸೈಡ್ ಅಗ್ನಿ ಅಲ್ವಾ, ಇಲ್ಲಿ ಕಮ್ಮಿ ಆದ್ರ ಮೇಲೆ ಏನು ಮಾಡಬೇಕು ನೀವು ಅಂದರೆ ಇಲ್ಲಿಂದ ತಗೊಂಡು ನೋಡಿ ಇಲ್ಲಿ ಬಿಡಿ, ಎಲ್ಲಿ ಕಮ್ಮಿ ಆಗಿದೋ ಅಲ್ಲಿಂದ ತಗೋಬೇಕು. ನೋಡಿ, ಈ ಕಡೆ ರೈಟ್ ಸೈಡಿಂದ ಕಮ್ಮಿ ಆಗಿದೆ ಅಂತ ತಿಳ್ಕೊ, ರೈಟಿಂದ ತಗೊಳ್ಳಿ, ಲೆಫ್ಟಿಗೆ ಬಿಡಿ, ಮತ್ತೆ ರೈಟಿಂದ ತಗೊಳ್ಳಿ, ಲೆಫ್ಟಿಗೆ ಬಿಡಿ, ಮತ್ತೆ ರೈಟಿಂದ ತಗೊಳ್ಳಿ, ಬಿಡಿ. ಇದು ಮಾಡ್ತಾ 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 ಇದ್ರೆ ಎರಡೂ ಸಮಾನ ಆಗ್ಬೋದು, ಎರಡೂ ಸಮಾನ ಆಗ್ಬೋದು. ಒಂದು ವೇಳೆ ಈ ಕಡೆ ಕಮ್ಮಿ ಇದೆ ಅಂತ ತಿಳ್ಕೊಳ್ಳಿ, ಈ ಕಡೆ ಕಮ್ಮಿ ಇದೆ ಅಂತ ತಿಳ್ಕೊಳ್ಳಿ, ಆವಾಗ ಏನು ಮಾಡಬೇಕು? ಇಲ್ಲಿಂದ ಎಳ್ಕೋಬೇಕು. ಯಾವುದು ಕಮ್ಮಿ ಇದೆಯೋ ಅಲ್ಲಿಂದ ಎಳ್ಕೊಂಡು ಸ್ಟಾರ್ಟ್ ಮಾಡಿಕೊಂಡು ಇಲ್ಲಿಂದ ಬಿಡಬೇಕು. ಮತ್ತೆ ಮತ್ತೆ ಇಲ್ಲಿಂದ ತಗೊಂಡು ಇಂಥ ಬಿಡಬಾರ್ದು. ಏನೂ ನಿಮಗೆ ಪ್ರಾಬ್ಲಮ್ ಇಲ್ಲ, ಎರಡು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿ, ಮಾಮೂಲಾಗಿ ಈ ಥರ ಮಾಡ್ಕೋಬೋದು. ಈ ಥರ ಮಾಡ್ಕೋಬೋದು ಅಲ್ವಾ? ಆವಾಗ ಏನಾಗುತ್ತೆ, ಎರಡು ಕಡೆ ಸಮಾನವಾಗಿ ಆ ಸುಷುಮ್ನ ನಾಡಿಯಿಂದ ಪ್ರಾಣಶಕ್ತಿ ಉದ್ಧಾರ ಆಗುತ್ತೆ. ಇವಾಗ ನಿಮ್ಗೆ ಏನು ಬೇಕಂದರೆ ಈ ಸೂರ್ಯ ಚಂದ್ರ ಭೇದನೆ ಪ್ರಾಣಾಯಾಮ ಮಾಡಿಕೊಂಡ್ರೆ ಏನು ಬೆನಿಫಿಟ್ ಆದರೆ, ಏನು ಬೆನಿಫಿಟ್ ಆಗುತ್ತೆ? ಈ ಸೂರ್ಯ ಚಂದ್ರ ಭೇದನೆ ಪ್ರಾಣಾಯಾಮ ಅಂತಾರೆ ಇದನ್ನು. ಈ ಥರ ಮಾಡೋದು.
ಅಂದರೆ ಇಳ ಪಿಂಗಳ ಸಮಾನ ಆಗಬೇಕಂತ ಪ್ರಾಣಾಯಾಮ ಮಾಡಿದ್ದೀವಿ. ಸಮಸ್ಥಿತಿ ಇರಬೇಕು ಅಂತ. ಟೆಂಪ್ರೇಚರ್, ಬಾಡಿ ಟೆಂಪ್ರೇಚರ್ ಕರೆಕ್ಟಾಗಿ ಮೇಂಟೈನ್ ಮಾಡುತ್ತೆ ಇದು. ಬಾಡಿ ಟೆಂಪ್ರೇಚರು ನಿಮಗೆ ಕರೆಕ್ಟಾಗಿ, ನಿಮಗೆ ಒಂದು ಜ್ವರ ಆಗೋದು, ಜ್ವರ ಬರೋದು, ಆಮೇಲೆ ಶೀತ ಬರೋದು ಇರೋದಿಲ್ಲ ಈ ಪ್ರಾಣಾಯಾಮದಿಂದ. ಆಮೇಲೆ ನಾಡಿ ಶುದ್ಧಿ ಆಗ್ತಾ ಇದೆ. ನಾಡಿ ಶುದ್ಧಿ ಆಗ್ತಾ ಇದೆ ಅಂದಮೇಲೆ ಆಮೇಲೆ ಪ್ರಾಣ ಉದ್ಧಾರ ಆಗಿದೆ ಅಂತ ಅರ್ಥ. ಯಾವಾಗ ಪ್ರಾಣಶಕ್ತಿ ಜಾಸ್ತಿ ಬರ್ತಾ ಇದೆ ಅಂದಮೇಲೆ, ಪ್ರಾಣಶಕ್ತಿ ಜಾಸ್ತಿ ಬಂದರೆ ಆವಾಗ ನಿಮಗೇನಾಗುತ್ತೆ? ಪ್ರಾಣಶಕ್ತಿ ಜಾಸ್ತಿ ಆದರೆ ರೋಗ ನಿರೋಧಕ ಶಕ್ತಿ ಬರುತ್ತೆ. ಆಮೇಲೆ 3 ಡೈಮೆನ್ಷನಲ್ ಬ್ರೀದಿಂಗಲ್ಲಿ ಇಲ್ಲಿ ಕದಲ್ತಾ ಇದೆ ಅಲ್ವಾ, ಇಲ್ಲಿ ಚಕ್ರಗಳಿದೆಯಲ್ಲ, ಇಲ್ಲಿ ಕದಲ್ತಾ ಇದೆ ಅಂದಮೇಲೆ ಈ ಒಳಗಡೆ ಇದು ಅಂಗಾಂಗಗಳ ಚಲನೆ ಆಗ್ತಾ ಇದೆ. ಚಲನೆ ಆಗಿದ್ರೆ ಅಲ್ಲೆಲ್ಲ ದೋಷಗಳು ಎಲ್ಲ ಹೋಗ್ತದೆ. ಇಲ್ಲಿ ಕಿಡ್ನೀಸಲ್ಲಾಗಲಿ, ಇಲ್ಲಿ ಕೋಲನಲ್ಲಾಗಲಿ, ದೊಡ್ಡ ಇಂಟೆಸ್ಟೈನ್ ಆಗಲಿ, ಸ್ಮಾಲ್ ಇಂಟೆಸ್ಟೈನ್ ಆಗಲಿ, ಹೊಟ್ಟೆದನ್ನಲ್ಲಾಗಲಿ ಎಲ್ಲ ಶುದ್ಧಿ ಆಗ್ತಾ ಇದೆ ಸರ್. ಆಮೇಲೆ ಈ ಲಿವರಲ್ಲಾಗಲಿ, ಹೊಟ್ಟೆದಲ್ಲಾಗಲಿ ಎಲ್ಲ ಕ್ಲೀನಪ್ ಪ್ರೋಸೆಸ್ ಆಗ್ತಾ ಇದೆ. ಶೌಚಮ್ ಆಗುತ್ತೆ. ಶೌಚಮ್ is more important, ಅದಾಗುತ್ತೆ. ಆಮೇಲೆ ಇಲ್ಲಿಗೆ ಬಂದ ಮೇಲೆ ಇಲ್ಲೇನಿದೆ ಆರ್ಗನ್ಸ್, ಇಲ್ಲಿ ಹಾರ್ಟ್ ಇದೆ. ಹಾರ್ಟಿಗೆ ಬೇಕಾಗಿದ್ದೇನು? ರಕ್ತ. ರಕ್ತ ಹಾರ್ಟಿಗೆ ಬೇಕಾಗಿದ್ದು ಆಕ್ಸಿಜನ್ ಬೇಕು. ಆಕ್ಸಿಜನ್ ಪ್ರಾಣಾಯಾಮದಿಂದ ಅದ್ಭುತವಾಗಿ ಆಕ್ಸಿಜನ್ ಈ ಹಾರ್ಟಿಗೆ ಸಿಗುತ್ತೆ. ಈ ಹಾರ್ಟಿಗೆ ಸಿಕ್ಕಿದ ಮೇಲೆ ಆಕ್ಸನೈಟೆಡ್ ಬ್ಲಡ್ ಎಲ್ಲ ಕಣ ಕಣಕ್ಕೂ ಹೋಗುತ್ತೆ, ಎಲ್ಲ ಸೆಲ್ಸ್ಗಳಿಗೂ ಹೋಗುತ್ತೆ. ಎಲ್ಲ ಸೆಲ್ಸ್ಗಳಿಗೂ ಅದು ಆಕ್ಸಿನೈಟೆಡ್ ಬ್ಲಡ್ ಹೋದ ಮೇಲೆ ಅಲ್ಲಿರೋ ಸ್ಮಾಲ್ ಸ್ಮಾಲ್ ರೋಗಗಳು, ಸ್ಮಾಲ್ ಸ್ಮಾಲ್ ಪೇಯ್ನ್ಗಳು, ಸ್ಮಾಲ್ ಸ್ಮಾಲ್ ಒತ್ತಡಗಳು ಎಲ್ಲ ಹೋಗ್ತವೆ. ಆಮೇಲೆ ಇದಕ್ಕೆ ಮೀರಿ ಈ ಪ್ರಾಣಾಯಾಮದಿಂದ ಏನಾಗಬೇಕಂದ್ರೆ ನಿಮಗೆ ಈ ಮನಸ್ತಾಪ ಇರೋದಿಲ್ಲ. ಕಾಮ, ಕ್ರೋಧ, ಲೋಭ, ಮದಮಾತ್ಸರ್ಯಗಳು ಭಾಳಷ್ಟು ಕಮ್ಮಿ ಆಗ್ತವೆ, ಭಾಳಷ್ಟು ಕಮ್ಮಿ ಆಗ್ತವೆ. ಅದು ಕಮ್ಮಿ ಆದಮೇಲೆ ನೀವು ಆ್ಯಕ್ಚುಲಿ ದೈವಿ ಗುಣಗಳ ಕಡೆ ಹೋಗ್ತೀರ. ಈ ಕೆಟ್ಟ ಗುಣಗಳಿಂದ ಆಸುರ ಗುಣಗಳು ಅಂತಾರೆ ಇದನ್ನು. ಆಸುರ ಗುಣಗಳಿಂದ ಹೋಗಿ ದೈವಿ ಗುಣಗಳು ಬರ್ತವೆ. ದೈವಿ ಗುಣಗಳು ಬಂದಮೇಲೆ ನಿಮಗೆ ಎಲ್ಲ ಶುದ್ಧಿ ಆಗುತ್ತದೆ. ಅದು ಈ ಪ್ರಾಣಾಯಾಮ ಮೇಲೆ ಪ್ರಾಣಾಯಾಮ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ, ಪ್ರಾಣಾಯಾಮ ಅಂದರೆ ಪ್ರಾಣಾಯಾಮ ಮಾಡಿದ್ರೆ ಏನಾಗುತ್ತೆ, ಯೋಗ ಮಾಡಿದ್ರೆ ಏನಾಗುತ್ತೆ? ಅದಕ್ಕೆ ಪತಂಜಲಿ ಮಹರ್ಷಿ ಡೆಫಿನೇಷನ್ ಎಲ್ಲಿ ಕೊಟ್ಟಿದ್ದಾರೆ ಅಂದರೆ, ಯೋಗಂ ಅಂದರೆ ಏನು ಅಂದರೆ ಚಿತ್ತ ವೃತ್ತಿಗಳು ನಿವೃತ್ತಿ ಮಾಡೋದು ಅಂತ. ಚಿತ್ತ ಅಂದರೆ, ಚಿತ್ತಂ ಅಂದರೆ ಮನಸ್ಸು. ಇಲ್ಲಿ ಆ ಮನಸ್ಸು ಮಾಡೋ ಈ ವೃತ್ತಿಗಳು ಅಂದರೆ ಹಿಂದೆ ಹೋಗೋದು, ಮುಂದಕ್ಕೆ ಹೋಗೋದು, ಪಾಸ್ಟ್ಗೆ ಹೋಗೋದು, ಫ್ಯೂಚರ್ಗೆ ಹೋಗೋದು, ಎಲ್ಲ ಯೋಚನೆಗಳು ಮಾಡ್ತಾ ಇರ್ತೀವಲ್ಲ ನಾವು ಮನುಷ್ಯ ಅಂದಮೇಲೆ. ಆ ಯೋಚನೆಗಳು ಭಾಳಷ್ಟು ಕಮ್ಮಿ ಮಾಡಿಕೊಳ್ಳೋದ್ರೆ ಯೋಗ. ಅದು ಆ ಯೋಚನೆಗಳು ಯಾವಾಗ ಕಮ್ಮಿ ಆಗ್ತವೆ ಅಂದರೆ ಪ್ರಾಣಾಯಾಮ ಮಾಡಿದ್ರೇ ಕಮ್ಮಿ ಆಗ್ತವೆ. ಈ ಪ್ರಾಣಾಯಾಮ ಮಾಡಿದ್ರೇ ಕಮ್ಮಿ ಆಗ್ತವೆ. ಇಲ್ಲಾಂದರೆ ಅದೆಂಗೆ ಕಮ್ಮಿ ಆಗುತ್ತೆ? ಆಗೋದಿಲ್ಲ. ಆ ಯೋಚನೆಗಳಿಂದ ನಾವು ಲೈಫ್ ಲಾಂಗ್ ಸಫರ್ ಆಗ್ತಾ ಇರಬೇಕು. ಆ ಪ್ರಾಣಾಯಾಮದಿಂದ ಆ ಯೋಚನೆಗಳ ಯೋಚನೆ ಮಾಡಿಕೊಂಡು ಏನು ಪ್ರಯೋಜನ? ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ, ಈ ಥರ ಕೂತ್ಕೊಂಡ್ಬಿಟ್ಟು ಆರಾಮಾಗಿ ಇವಾಗ ನಾನು ಸಹಜ ಪ್ರಾಣಾಯಾಮ ಆದರೂ ಮಾಡಿ, ಸೂರ್ಯ ಚಂದ್ರ ಭೇದನೆ ಪ್ರಾಣಾಯಾಮ ಆದರೂ ಮಾಡಿ, ಒಂದು 5 ನಿಮಿಷ ಫಸ್ಟ್ ಇನಿಷಿಯಲ್ ಆಗಿ ಬೆಳಗ್ಗೆ ಒಂದು 5 ನಿಮಿಷ, ಸಾಯಂಕಾಲ ಒಂದು 5 ನಿಮಿಷ ಶುರು ಮಾಡಿ. ನೆಕ್ಸ್ಟ್ ಡೇ 10 ನಿಮಿಷ ಮಾಡಿ, ಸಾಯಂಕಾಲ 10 ನಿಮಿಷ, ಬೆಳಗ್ಗೆ 10 ನಿಮಿಷ ಮಾಡಿ. ಈ ಥರ ಸ್ವಲ್ಪ ಟೈಮಿಂಗ್ ಇನ್ಕ್ರೀಸ್ ಮಾಡಿಕೊಂಡು ಮಾಡಿ. ಇನ್ನೂ ಪ್ರಾಣಾಯಾಮಗಳು ಬೇಜಾನಿದೆ, ಅದೆಲ್ಲ ಒನ್ ಬೈ ಒನ್ ಹೇಳ್ತೀನಿ ನೆಕ್ಸ್ಟ್ ಎಪಿಸೋಡಲ್ಲಿ.